ವಿ.ಕೆ.ಫರ್ನಿಚರ್ ಮತ್ತು ಇಲೆಕ್ಟ್ರಾನಿಕ್ಸ್ ಯಯ್ಯಾಡಿ, ತೊಕ್ಕೊಟ್ಟು, ವಾಮಂಜೂರು ಹಾಗೂ ಲೇಡಿ ಹಿಲ್ನಲ್ಲಿ ಬೇಸಿಗೆ ಕಾಲದ ಸಮ್ಮರ್ ಸೇಲ್ ಹಮ್ಮಿಕೊಳ್ಳಲಾಗಿದ್ದು, ಫರ್ನಿಚರ್ ಮತ್ತು ಇಲೆಕ್ಟ್ರಾನಿಕ್ಸ್ಗಳ ಮೇಲೆ ಭರ್ಜರಿ ದರ ಕಡಿತ ಮಾರಾಟ ನಡೆಯುತ್ತಿದೆ. ಬೆಲೆಗಳು ಅತ್ಯಂತ ಸಮಂಜಸ ಮತ್ತು ಪಾರದರ್ಶಕವಾಗಿದ್ದು, ಫರ್ನಿಚರ್ಗಳಾದ ಎಲ್ ಕಾರ್ನರ್ ಸೋಫಾ, ಮರದ sofa, cushion sofa, dining table, wardrobe, cot, bedroom set, crockery unit, book shelf, dressing table, computer table, rocking chair, ದಿವಾನ್, ಎಲೆಕ್ಟ್ರಾನಿಕ್ಸ್ ಐಟಂಗಳಾದ AC, TV, refrigerator, washing machine, inverter, chimney ಮತ್ತು ಗ್ಯಾಸ್ ಸ್ಟವ್ ಮುಂತಾದವುಗಳ ಮೇಲೆ ವಿಶೇಷ ದರ ಕಡಿತ ಮಾರಾಟ ಲಭ್ಯವಿದೆ. ಹಾಗೆಯೇ master bedroom set, guest bedroom set, corner sofa, dining set, TV, ಹಾಗೆಯೇ ಸೆಂಟರ್ ಟೇಬಲ್, ಇದರ ಜೊತೆಗೂ ಕಾಂಬೋ ಆಫರ್ ಕೂಡ ನಡೀತಾ ಇದೆ. ಇನ್ನು ವಿವಿಧ ವಿನ್ಯಾಸದ ಸಮಕಾಲೀನ ಪೀಠೋಪಕರಣಗಳು, ಒಳಾಂಗಣದ ಸಾಂಪ್ರದಾಯಿಕ ಪೀಠೋಪಕರಣಗಳು, ಆಧುನಿಕ ಬೆಡ್ರೂಮ್ ಸೆಟ್ಸ್, ವಾರ್ಡ್ರೋಬ್ಸ್, ಬೆಡ್ಸ್, ಹಾಗೆಯೇ dining sets, living room sofa sets, study tables, modular kitchens, ಹಾಗೆಯೇ ಶ್ರೇಷ್ಠ ಗುಣಮಟ್ಟದ ಕಚೇರಿ ಪೀಠೋಪಕರಣಗಳು, ದೀರ್ಘ ಬಾಳಿಕೆ ಬರುವಂತಹ ಕಸ್ಟಮೈಡ್ ಮತ್ತು ರೆಡಿಮೇಡ್ ಗ್ರಾಹಕ ಸಾಮಗ್ರಿಗಳು ಸಮಂಜಸ ಬೆಲೆಗೆ ಲಭ್ಯವಿದೆ. ವಿ.ಕೆ.ಫರ್ನಿಚರ್ ಸ್ವತಃ ದೊಡ್ಡ ಸೋಫಾ ತಯಾರಿಕಾ ಕಂಪನಿಯಾಗಿದ್ದು, ತನ್ನದೇ ಬ್ರ್ಯಾಂಡ್ನ ಸೋಫಾಗಳನ್ನು ತಯಾರಿಸುತ್ತಿದೆ. ಬ್ರಾಂಡೆಡ್ ಉತ್ಪನ್ನಗಳಾದ ಸ್ಪೇಸ್ವುಡ್ ಫರ್ನಿಚರ್ಸ್, ಎಕ್ಸ್ಕ್ಲೂಸಿವ್ ಡ್ಯೂರೋಫ್ಲೆಕ್ಸ್, ಹಾಗೆಯೇ ಕಾರ್ಲನ್ ಮತ್ತು ಇನ್ನಿತರ ಮ್ಯಾಟ್ರಸ್ಗಳು ಇಲ್ಲಿ ಲಭ್ಯವಿದೆ. ವ್ಯಾಪಕವಾದ furniture, electronics, interior furnishing, home appliances, mobiles, laptops, kitchen wares, crockeries, ಗೃಹಾಲಂಕಾರ ಸಾಮಗ್ರಿಗಳು, ಹೀಗೆ ಮನೆ, ಕಚೇರಿ, ಶಾಲೆ, ಕಾಲೇಜು, ಮಸೀದಿ, ಚರ್ಚ್, ದೇವಾಲಯಗಳ ಸಾಮಗ್ರಿಗಳ ಆಯ್ಕೆ ಮತ್ತು ಖರೀದಿಗೆ ವಿಪುಲ ಅವಕಾಶವಿದೆ. ಬಜಾಜ್ ಫೈನಾನ್ಸ್, ಎಚ್ಡಿಎಫ್ಸಿ, ಎಚ್ಡಿಬಿ ಮತ್ತು ಐಡಿಎಫ್ಸಿ ಫೈನಾನ್ಸ್ ವತಿಯಿಂದ ನಗದು ಹಣ ಪಾವತಿಸದೆ ಸುಲಭ ಮಾಸಿಕ ಕಂತುಗಳಲ್ಲಿ ಖರೀದಿಸಬಹುದಾಗಿದೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಎಲೆಕ್ಟ್ರಾನಿಕ್ಸ್ ಕಂಪನಿಗಳಾದ Samsung, LG, Panasonic, Sony, Haier, Whirlpool, Bosch, IFB, Godrej, O General, Lloyd, Havells, Daikin, V-Guard ಮುಂತಾದ ಬ್ರ್ಯಾಂಡ್ಗಳ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ ಸಾಮಗ್ರಿಗಳಾದ TV, refrigerator, AC, washing machine, water heater, water purifier, chimney, hobs, cooler, fans, grinder, mixer, microwave oven, ಇಸ್ತ್ರಿ ಪೆಟ್ಟಿಗೆ, ಕ್ರಾಕರಿ ಮತ್ತು ಡೆಕೋರೇಟಿವ್ ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ Samsung, Nokia, Vivo, Dell, Lenovo ಬ್ರ್ಯಾಂಡ್ಗಳ ಮೊಬೈಲ್ಗಳು ಕೂಡ, ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳು ಮತ್ತಿತರ ಎಲೆಕ್ಟ್ರಾನಿಕ್ಸ್ಗಳು ಉತ್ಪನ್ನಗಳು ಕೂಡ ಇಲ್ಲಿ ದೊರೆಯುತ್ತದೆ. ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಫರ್ನಿಚರ್ಗಳನ್ನು ತಯಾರಿಸಿ ಕೂಡ ಕೊಡಲಾಗ್ತದೆ. ಶೋರೂಮ್ಗಳು ವಿಶಾಲವಾಗಿದ್ದು, ವಾಹನ ನಿಲುಗಡೆಗೆ ವಿಪುಲ ಅವಕಾಶವಿದೆ. ಈ ಮಳಿಗೆಗಳು ರವಿವಾರವೂ ತೆರೆದಿರ್ತದೆ. ಏರ್ಪೋರ್ಟ್ ರಸ್ತೆ, ಯಯ್ಯಾಡಿ, ಕಲ್ಲಾಪು, ತೊಕ್ಕೊಟ್ಟು, ಉರ್ವ ಚಿಲಿಂಬಿ ಹಾಗೂ ವಾಮಂಜೂರು ಸೈಂಟ್ ಜೋಸೆಫ್ ಕಾಲೇಜ್ ಬಳಿ ಇರುವಂತಹ ವಿ.ಕೆ.ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಮಳಿಗೆಗಳಿಗೆ ಭೇಟಿ ನೀಡಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ww.vkfurnitureandelectronics.comಗೆ ಸಂಪರ್ಕಿಸಬಹುದು.